ನಮ್ಮ ಮುಕ್ಕಳಿ ಮ್ಯಾಲ ನಿಂದ ಯಾಕೆ ನೀದರ ಚಟ ಐತೆ ನಾವು ಹೆಂಗಸ್ರು ಮಕ್ಳು ನೋಡುವುದ ಹಂಗೆ ಚಟ ಐತೆ ತಂಗಿ ಎಲೆ ಬಡ್ಸ್ಕೊಂಡಿಲ್ಲ ನಾವು ಮುಕ್ಕಳಿ ಹಳ್ಳಿಯಾರ್ತೀವಿ ನಮ್ಮ ಮುಕ್ಕಳಿ ಮ್ಯಾಗ ನಿಂದ ಯಾಕ ಚಟ ಇಲ್ಲ ಆಗ ನೋಡ್ಬಾರ್ದಿಲ್ಲ ಈಗ ಒಳಗೊಂದು ಏನೋ ಒಂದು ಭಾಗ್ವಸ ಹೇ ಬಂದಂದು ಹಂಗ್ಯಾಕ ಇಳ್ತು ಬರೋಣ ತಿಳಿತು ಬರ್ತೈತಿ ಇಲ್ಲ ವಯಸ್ಸಿಗೆ ಹರಿ ಬರ್ಲೈತಿ ಮಾತಾಡೋ ಮಾತು ಮಾತಾಡ್ತಿ ನ್ಯಾಟಗ ಕೇಳು ನ್ಯಾಟಗ ಹೇಳ ಈ ಒಳ ಒಣಕಿ ಒಳಗೊಂದು ಹೊಲಸು ಮಾತು ಮಾತಾಡಿದ್ ಬೇಕಂದ್ರ ಚಾನೆಲ್ ನಾನು ಚಾಲೋದೋಗಿ ಸದ್ದ ಬೇಕಂದ್ರ ಸದ್ದ ತೆಗದ್ರನಬಾರದ ಅನ್ನ ಮಾತು ಹಿರಿಯ ಮನುಷ್ಯನಿ ನೀವು ಅನಬಾರದ ಮಾತು ಹೋತ್ ನಿಮ್ಮ ಬಾಯಿಲೆ ಹೆಂಗಾಗಲಾಯ್ತು ಕಾರಣ ಯಾವ್ಯ ನಮ್ಮ ಮದರಿ ಕತ್ತಿ ಮುತ್ತಂಗ್ಲಕ್ ಹತ್ತದ ಹೌದಲ ಬಿಡತಿಯ ವಯಸ್ಸಾಗಿ ಹಿರಿಯ ಮನ್ಸ ಬಿಡತಿಯ ಹತ್ತದ ಬರ್ಲಾಕ್ ಹತ್ತದಿ ಸಂಗೋಗಿ ಊರಾಗ ಸತ್ತ ಹೋಗ್ತದ ಬಿಡಾಂಗಿಲಿಂದ ಇನ್ಯ ಬಿ ಕುಮಾರ್ ತುಗಡ ಮಾಡ್ಲಿಕ್ಕ ಮಸಿಮಾಳ ಮರಿ ಬ್ಯಾಡಿದ್ರ ಏ ಹಂಗಚಿಕ್ಕ ಡಾಂಗ ಚಿಕ್ಕ ಚಿಕ್ಕ ಕುಣಿ ಹೇಳ ಕಲಾ ನಿನ್ನ ಮನಿದು ಅಲ್ಲ ಕಲಾ ನನ್ನ ಅಲ್ಲ ಕಲಾ ಲಯ ತುಂಬಿದ ತಾಣ ಕುಣಿಲಾಕ್ ಹಸ್ತೈತದ ಆ ಲಯ ನಿನ್ನ ಬಡದಾಗ ನಿತ್ರ ನಾವೇನ್ ಮಾಡವ್ರಿ ಮಾತಾವ ಮುಂದಿಂದು ಮಾತಾಡ್ತಾನೆ ಬರ್ತಾಡ್ರಿ ನಿಮಗ್ ಕುಡಿಲಕ್ ಬರ್ಲಿಕ್ಕ ನಾ ಏನ್ ಮಾಡ್ಲತ್ತ ಅಟ್ ಅಂಜಿಕೆ ಐತಿ ಅದ ನಿನಗ ಅಟ್ಟ ಎಟ್ಟು ಗಂಡಾಡವ್ರಿಗೆ ಐತಿ ಐತಿ ಬಾಂದ ನಮಗ ಹತ್ತಾಳತ್ತ ಒಳಗ ಅಂಜಿಕಿ ಆಗಾವ್ ಮಾತಾಡ್ಲಕ್ ಬಾಗ ಪಜಾ ನಿನಗ ನಿನ್ ವಯಸ್ಸಕ ನೀ ಮಾತಾಡೋ ಮಾತಕ ಎಳ್ಳಟ್ಟು ಒಪ್ಪ ಹಂಗಿಲ್ಲ ಮೊದಲ ಅದೇನು ಉಪ್ಪಿನಕಾಯಿ ಹೆಚ್ಚು ತಿಕ್ತಾರ ಅಂದಲೇ ಅಂದಿರ್ಲೇ ಅದೇನತ್ತಾರಲ್ಲ ಕುಕ್ಡಿಯಾಗ್ಲಿ ಎತ್ತುಗಳಿಗೆ ತಿಕಾರ್ ತಿ ಹೋಗ್ಬೇಡ್ರಿ ಅಂತ ಸಂಗೋದೇ ಡಪ್ಪಿನ ಬಾರ್ಸು ಸೌಂಡ್ ಕೇಳಿದ್ರೆ ಏನಾಯ್ತೈ ತಂಗಿ ಅಪೋಸಿಟ್ ಮೇಳಾಗ ಸಂದ್ರಿಯಾಗ ಸಂದ್ರಿಯಾಗ ಉರಿ ಬಂದಿರ್ಬೇಕು ಇವ್ರ ಬಾರ್ಸಿ ಆಡ್ತಾರ ಇವ್ರದ್ ಬೇರೆ ಇವ್ರ ಹೆಂಗ್ರೀ ಟಾಂಕ ಟಂಕ ನಕ ಟಂಕ ಟಂಕ ನಕ ಸತ್ತಾರ ಮುಂದ್ ಹಲಗಿ ಬಾರ್ಸಿದಂಗ ಹೌದು ಹೌದ ಬಾಳ್ ಬಾಳ್ ಹೇಳಿ ಬಾಳ ಮಾತಾಡ ಏನಂತೀ ಏನಂತರಿ ಬಾಗ ಪಾತ್ ಜಾಗ ಹೆಂಗ ಆಗೇತಿ ಗೊತ್ತೇನ್ರಿ ದಗದೇತ್ರಿ ಎಲ್ಲ ನನ್ನಿಂದ ಹಾಂ ಎಲ್ಲ ನನ್ನಿಂದ ನಾನು ಮಾಡಿ ನಾ ಬಾಳ ದೊಡ್ಡ ಮತ್ತು ಹೇಳಿ ಹೌದು ಹೌದು ನಿನಗಂಗೆ ಮಾತು ಅಂದಾರ ಹುಲಿಯವ್ರು ಏ ಅಂದಾರಲ್ಲ ತಂಗಿ ಏನು ಅಂತ ಹೇಳಿ ನಮ್ಮ ಹುಡುಗಂಗು ಅಂದಾರ ನಮಗೂ ಅಂದಾರ ಏನು ತ ನೋಡೂ ಹ್ಮ್ ಶೇಖಪ್ಪ ಶೌಕತ್ ತಲೆ ಮತ್ತು ಒಳಗೆ ಮ್ಯಾಲೆ ಒಂದು ಭೂಚಿ ಉಡ್ದ ಏನಪ್ಪ ಅಂದ್ರೆ ಯಮ್ಮ ಭೂಚೂದು ಮಾಡ್ತಾನೂ ನೀ ಪೂಚದು ಮಾಡು ಏನೋ ಮಾಡ್ತಾನಲ್ಲ ಅದಕ್ಕೆ ಒಂದು ಮಾತು ಹೇಳ್ರು ಏನಂತ ಹೇಳ್ತಾರೆ

ಎಟ್ಟ ಹಾತೈತ್ ನೋಡು ಅಪ್ಪ ಅಪ್ಪನ ಬೆಳಸಲಾಕ್ ಬಂದ್ರಿ ಮತ್ತೆ ನಿಮಗ್ ಅಪ್ಪ ಅದ ಮತ್ ನೀವ್ ಹೆಂಗ ಆದ್ರೆ ನಾನು ಮೇಳದಾಗ ಬಂದ ನಾವ್ ಇಲ್ಲಿ ಮತ್ ಇದೊಂದಿ ಗೊಂಡ ಜೋಗನ ಗತ್ಲೆ ಕುಣಿಲಾಕ್ ಹೋಗ್ಬೇಡ್ರಿ ಸೀರೆ ಉಟ್ಟ ಅಂದಿ ಕುಂಡಿ ಹೊಳ್ಳಾಡ್ಸತ್ ಇರ್ಲಿ ಈ ಬಾಗಪ್ಪ ಅಣ್ಣಿನ ಕೆಲಸ ಎಟ್ಟೈತಿ ನಾವ್ ಏನ್ ಕೇಳ್ತೀವಿ ಅಷ್ಟೇ ಇದಿಲ್ಲ ಪದಕ್ಕೆ ಪದ ನಿನ್ನ ಕೆಲಸ ಅಷ್ಟಿಲ್ಲ ನಮ್ಮ ಮುಕ್ಕಳಿ ಮೇಡ ನಿಂದ ಯಾಕೆ ಅದರ ಚಟ ಐತೆ ನಾವ್ ಹೆಂಗಸ್ರ ಮುಕ್ಳಿ ನೋಡೋದ್ ಚಟ ಆಯ್ತಂಗಿ ಬಡಸ್ಕೊಂಡಿಲ್ಲ ನಾವು ಮುಕ್ಕಳಿ ಹೋದ್ ನಮ್ಮ ಮುಕ್ಕಳಿ ಮ್ಯಾಗ ನಿಂದ ಯಾಕೆ ಚಟ ಇಲ್ಲ ನೀ ದೋತ್ರ ಕಡೆ ಒಳಗೊಂಡ ಬ್ಯಾರೇನ ಐತಿ ಅಂದಂಗ್ ನಡೀಲಿ ಜೈತ ಗಾಡಿ ಹಾ ಬಾಳ ಸೀರೆದ ದೋತ್ರದ ಬಾಳ ತೊಗ್ಲತ್ತಿ ಅನ್ರಿ ನೋಡಿ ನೋಡಿ ಹೋಗಿ ಸೀರಿ ನೋಡಿ ಬಂದಿ ಗಣಸೋಗ ಸುದ್ದಿ ಹೇಳತಾನೇವಾ ನಡಿಲಿ ಒಂದ್ ಸಜಿಅನ್ನು ನೋಡು ಚಡ್ಜಾಣ ಸೀರಿ ಸೀರೆ ಹುಟ್ಟಿ ಶೀಲ ಮಾಡಿ ಸೀರೆ ಹುಟ್ಟಿ

ಏನ್ ಹೇಳ್ತದ ಸಖಿ ಏನಂತ ಹೇಳ್ತಾರ ತಂಗಿ ಸೀರೆ ಹುಟ್ಟಿ ಶೀಲಾ ಮಾಡವ ಹೀನ ಹೀನ ಸೀರೆ ಹುಟ್ಟಿ ಆಗಲ್ಲ ಪಾವನ ಸೀರೆ ಬಿಡುದ ನಿಮ್ಮ ಶಿವಗ ನೀಗಲ್ಲಿಲ್ಲ ನೀ ಯಾವ ದೊಡ್ಡ ಸ್ವಾನ ಮಾಡಿಟ್ಟಿರು ಕವಿ ಅಪ್ಪನ ಇದ್ದ ಕೀಚಕನ ಸೀರೆ ಉಟ್ಟ ಹೊಡೆದ ಭೀಮ ಸೈನ ಸೀರಿ ಹುಟ್ಟ ವಿಷ್ಣು ಭಸ್ಮ ಸೂರ್ನ ಹೊಡದ ಅಲ್ಲೋ ಗಂಡಸ್ಥಾನ ಏನ್ ಹೇಳರಿ ಸೀರೆ ಉಟ್ಟರಿ ಜೋಗಾಪನ್ ಗತ್ಲೆ ಅಂದ್ರಿ ಅಲ್ಲ ಮತ್ತೆ ಕೀಚಕನ ಹೊಡಿಬೇಕಾದ್ರೆ ಭೀಮ ಸೀರೆ ಉಟ್ಟ ನಾವೇನೋ ಜೋಗಾಪಿದ್ದು ನಾನು ಸಮ ಓಡಬೇಕಾ ಅಂತಾ ಉಟ್ಟು ತಂಗಿ ಕೇಳೋ ವಿಷಯ ಆಗಪ್ಪಾ ಜ ಹಹ ಕೇಳಬಾರದು ಕೇಳನೆಂದ್ರ ಟಿನಕಡಿರ ನಾಲ್ಕು ಮಂದಿ ಇಲ್ಲಿ ಹಂಗೋಗಿ ಊರಾಗ ಹೌದು ಹಿರಿಯ ಸೋಮ್ಮಾ ಹಾ ಮನುಷ್ಯ ಆದೇ ನಿನಗೆ ಮಾತಾಡಬಾರದು ಕಿಮ್ಮತ್ತು ಕೂಡಬೇಕಾ ಅಂತಾ ಕೂಡಲಕತ್ತಿವಾ ನೀ ಮಾತಾಡದ ಹಾಗೆ ಜೋರ करा ನಾ ಮಾತಾಡಲಕ ನಿತ್ರ ನೀ ತಡಿ ಗಡಿನೂ ಅಲ್ಲ ಮಾತಾ ಏಲ್ಲ ಒಮ್ಮೆ ಅವ ಆಯುಷ್ಯಕ್ಕ ನೋಡಿ ಕಿಮ್ಮತ್ತು ಹೌದು ಕೊಡಕತೇನಿ ನೀ ಮಾತಾಡೋ ಲೆಕ್ಕ ನೋಡಿದ್ರೆ ನಿ ಕಿಮ್ಮತ್ತು ಕೊಡಬಾರ್ದ ಈ ಜಾಗದ ಮೇಲೆ ಅಲ್ಲ ಜಗದ ಅಲ್ಲ ಆತ ಈಕೆ ಮಸಿಬನಳಕ್ಕೆ ಬಂದಾಳ್ರಿ ವಿದ್ಯಾಭಾಯಿ ಹಹಿಕೆ ಹಾಂಗರಿ ಕಿಂಗ್ ಏನಿದಾ ಯಾವ ಪುರಾಣಕ್ಕೆ ಜೋಡಸಲತೆದೋ ಏನ ಮತ್ತೊಂದು ಕೇಳಲಕತ್ತಿದಿವು ಮಂದಿಗೆ ಹೇಳೋದ ಬದನಿಕಾಯಿ ತಿನಬೇಡಿ ಹಾ ಗಾಯಿ ಮಾಡಿ ಮಾಡಿ ತಿನ್ನುದೆ ಆ ಮನೆ ಮಸಿಬನಳ ವಿದ್ಯಾನಗತ ಬಾಳ ತಕ ಮಾತಾಡಕತ್ತ ನಿंद्राವಾಲ್ರಿ ಅಂತ ಹೇಳಿದೆ ಹಾ ಹೇಳಿರಲ್ಲ ಬರೋ ಬರಿ ಹಾ 12:30 ಕ್ಕೆ ನಿಮಗೆ ಟೈಮನ್ನ ಟೈಮ್ 8 ತagit ಹೇಳಿಗೆ 8 ಆಯ್ತ್ರಿ ಗಂಟೆ ಆತಿನ ಹತ್ತು ನಿಮಿಷ ಕಮ್ಮಿ

ನಿನ್ನ ಟೀಕಾಣ ಕೇಳಿಣ ಭಾಗ್ವತ ಆ ಪರಮಾತ್ಮದು ಅವ ನಿಮ್ಮ ಮುಚ್ಚಿನ ಟೀಕಾಣ ಕೇಳಿನೆ ಹೌದು ಹೌದಲ್ಲ ಬರ್ತೈತ್ಯೋ ಇಲ್ಲವೋ ಆ ಬ ಅಂದ್ರೆ ಹೇಳ್ಬೇಕಲ್ಲ ಅಂದ್ರೆ ಹೇಳುದ ಎಲಿಕ್ಕಂದ್ರೆ ಕೆಸರಾಗ ಕಲ್ಲಿಟ್ಟು ಜಿಗಿದಾಗ ಅದ ಮಾಡಬೇಡಿ ಇದು ಊರದ ಹೌದು ಹೌದಲ್ಲ ಆ ಹೌದು ಎಲ್ಲಾ ಸಂಘ ಕೂಡಿದಾಗ ಒಬ್ಬ ಯೋಗಿ ಆಗ್ಲಿಕ್ಕೆ ಬರ್ತದೆ ಹೌದಲ್ಲ ಸಂಘ ಕೂಡ್ಲಿಕ್ಕೆ ಯೋಗಿ ಆಗ್ಲಕ್ಕ ಬರಂಗಿಲ್ಲ ಹಂಗ ಅನ್ನುವಂತ ಮೊದಲ ಏನು ಕೂಡ ನೋಡ ಅದ ಬೇಕು ಮೊದಲ ಶರೀರ ಅನ್ನುವಂತ ಸಂಘ ಇರಬೇಕ ರಕ್ತ ಹೆಣ್ಣು ಮಾಂಸ ಹೆಣ್ಣು ಚರ್ಮ ಹೆಣ್ಣ ರೋಮ ಹೆಣ್ಣ ಕಣ್ಣಿ ಕಾಣುವಂತ ಶೃಂಗಾರ ಮೊದಲ ಮಾಡಿ ಹೆಣ್ಣದ ಎಲ್ಲ ಹೆಣ್ಣ ಐತಿ ಒಂದ್ ಮಾತ ಹೇಳ್ರಿ ಏನಂತ ಪರಮಾತ್ಮ ಅಂದ್ರೆ ಹೆಂಗ್ರಿ ಒಳಗಿರು ಜೀವಾತ್ಮ ಇದ್ದಂಗತ್ತ ಪರಮಾತ್ಮ ಜೀವಾತ್ಮ ಇದ್ದಂಗ ಪರಮಾತ್ಮ ಇಲ್ಲಿ ಯಾಕ ನಮ್ಮ ಒಳಗೆ ನಮ್ಮ ಒಳಗೆ ಯಾಕದ ನಾವು ಪರಮಾತ್ಮ ಸರಿಗಿರ್ಬೇಕಾಗಿತ್ತು ಪಾಂಡಜ ಇಪ್ಪತ್ತೊಂದು ಲಕ್ಷ ಪಿಂಡ ಪಿಂಡಜ ಇಪ್ಪತ್ತೊಂದು ಲಕ್ಷ ಜಲ ಜಲಜೈ ಇಪ್ಪತ್ತೊಂದು ಲಕ್ಷ ಬೀಜ ಇಪ್ಪತ್ತೊಂದು ಲಕ್ಷ ಎಂಬತ್ ನಾಲ್ಕು ಲಕ್ಷ ಜೀವರಾಶಿ ತಿರುಗಿ ಬರಬೇಕಾದ್ರೆ ಶರೀರ ಅನ್ನುವಂತ ಹೆಣ್ಣು ಬೇಕ ಶರೀರ ಅನ್ನುವಂತ ಹೆಣ್ಣು ಸಾತ ಕೊಟ್ಟಾಗ ಮಾಡಿರುವಂತ ಕರ್ಮ ಕಳ್ಕೊಲಕ ಬಂದದ ನಿನಗ ನಾನಾಗೆ ನಿನ್ನ ಮನೆಗೆ ಬಂದಿಲ್ಲ ಬಹಿರಂಗದಾಗಾದ್ರು ನೀನಾಗೆ ನನ್ನ ಮನೆಗೆ ಬಂದಿ ಅಂತರಂಗದೊಳಗಾದ್ರು ನೀನಾಗೆ ನನ್ನ ತಕನ ಬಂದದಿ ಬರಬೇಕಾದ್ರೆ ಹೇಳಿ ಬರಂಗಿಲ್ಲ ಹೋಗಬೇಕಾದ್ರೆ ಹೇಳಿ ಹೋಗಂಗಿಲ್ಲ ನಿನ್ನ ಗ್ಯಾರಂಟಿ ಹೌದು ಹೌದಿಲ್ಲ ನಿನಗಾಗ ಬಾ ಟಪಾಲದ ಹಾಕೈತೆ ನನ್ನ ಹೇಳನ್ರಿ ಅದ್ ಹೆಂಗೈತಿ ಗೊತ್ತೇನಿ ಮನಮೋಕಾಮಿನ ಚಟ ಐತಿ ಅವ್ರಿಗೆ ಆರ್ ತಿಂಗಳು ಇಕಡಿ ಆರ್ ತಿಂಗಳು ಅಕಡಿ ಕಡೆ ಹೌದು ಬಾಗಪ್ಪ ಜನ ಕೆಲಸ ನಡದ್ ಹೌದಾ ಈಗ ಒಟ್ಟ ಶಕ್ತಿ ಇದ್ದ ತಗೊಂಡು ಬಂದದಲ್ಲೇ ನಮದ್ ಹೆಂಗ್ರಿ ನೀರ ನಿರಾಕಾರ ನಿರ್ಗುಣದ ಹಚ್ಚಿಕ್ಕ ಶಕ್ತಿಯಾದ ಶಕ್ತಿ ಆದರೆ ಸಿದ್ಧ ಸಿದ್ಧಾಂತ ಐತಿ ಹೌದು ಹೌದಲ್ಲ ನಾಡಿನಿ ಹೇಳಿ